BY Vijayendra ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿತಾರಾ? ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆಗೆ ಸಮಯ ಬಂತ? ಇದಕ್ಕೆ ಈಗ ಪ್ರಶ್ನೆಗಳು ಮೂಡ್ತಾ ಇವೆ. ಇದಕ್ಕೆ ಕಾರಣ ಆಗಿರೋದು ವಿಜಯೇಂದ್ರ ಅವರು ಬಿಜೆಪಿಯ ಹಿರಿಯ ನಾಯಕರ ಮನೆಗಳಿಗೆ ಭೇಟಿ ಕೊಟ್ಟು ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಾ ಇರೋದನ್ನ ನೋಡಿದರೆ, BY Vijayendra ರಾಜ್ಯಾಧ್ಯಕ್ಷರಾಗಿ 2 ವರ್ಷವನ್ನು ನವೆಂಬರ್ಗೆ ಪೂರೈಸಿದ್ರು. 1 ವರ್ಷ ಆದಾಗಲೇ, 1.5 ವರ್ಷ ಆದಾಗಲೆಲ್ಲ ಚುನಾವಣೆ ನಡೆಯುತ್ತೆ, ಬಿಜೆಪಿಯಲ್ಲಿ ಆಂತರಿಕ ಚುನಾವಣೆ ನಡೆಯುತ್ತೆ, ರಾಜ್ಯಾಧ್ಯಕ್ಷರು ಮರು ಆಯ್ಕೆ, ಬದಲಾವಣೆ, ಇದೆಲ್ಲ ಚರ್ಚೆಗಳಿತ್ತು. ಆದರೆ BY Vijayendra ಅದರ ನಡುವೆ ಕೂಡ ಬೇರೆ ಬೇರೆ ಚುನಾವಣೆಗಳು, ಮಹಾರಾಷ್ಟ್ರ ಚುನಾವಣೆ, ದೆಹಲಿ ಚುನಾವಣೆ, ಬಿಹಾರ್ ಚುನಾವಣೆ ಅಂತ ಮುಂದುವರಿಸ್ಕೊಂಡೇ ಬಂದಿದ್ದಾರೆ. ಸದ್ಯ ಬಿಹಾರ್ ಚುನಾವಣೆ ಮುಗ್ದಿದೆ, ಮುಂದಿನ ಚುನಾವಣೆಗಳಿಗೆ ಇನ್ನೂ ಸಮಯ ಇದೆ. ಹಾಗಾಗಿ ಈ ಸಮಯದಲ್ಲಿ ರಾಷ್ಟ್ರಾಧ್ಯಕ್ಷರ ಬದಲಾವಣೆ ಕೂಡ ಬಿಜೆಪಿಯದ್ದು ಆಗಬೇಕಾಗಿದೆ, JP Nadda ಅವರದ್ದು. ಆದರೆ ರಾಜ್ಯದಲ್ಲಿ ವಿಜಯೇಂದ್ರ ಬದಲಾಗ್ತಾರಾ? ಯಾಕಂದರೆ ಈಗ ಅವರು ಮಾಜಿ CM DV Sadananda ಗೌಡ್ರನ್ನ ಭೇಟಿಯಾಗಿದ್ದಾರೆ, ಬಿಜೆಪಿಯ ಹಿರಿಯ ನಾಯಕರನ್ನ ಭೇಟಿಯಾಗಿ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದರ ಹಿಂದಿರುವಂತಹ ತಂತ್ರ ಏನು? ಆಂತರಿಕ ಚುನಾವಣೆ ಏನಾದರೂ ನಡೆದ್ರೆ ಇಲ್ಲಿ ಬದಲಾವಣೆಗಳಾಗುವ ಬದಲು ತನ್ನನ್ನೇ ಮತ್ತೆ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಬೇಕು ಅಂದರೆ ಇದೆಲ್ಲ ಕಸರತ್ತನ್ನು ಮಾಡಬೇಕು ಅನ್ನುವ ಕಾರಣಕ್ಕೆ ವಿಜಯೇಂದ್ರ ಈಗ BJP ಹಿರಿಯರನ್ನ ಭೇಟಿ ಆಗ್ತಾ ಇದ್ದಾರಾ? ಅಥವಾ ಸಹಜವಾಗಿ 2 ವರ್ಷ ಆಗಿದ್ದಕ್ಕೆ ಎಲ್ಲರನ್ನೂ ಕೂಡ ಮತ್ತೊಮ್ಮೆ ಆರೋಗ್ಯ ವಿಚಾರಿಸಿದಾಗೆ ಹಾಗೇನೆ ಅವರಿಂದ ಒಂದಷ್ಟು ಮಾರ್ಗದರ್ಶನ ಪಡೆಯೋದಕ್ಕೆ ಭೇಟಿ ಆಗ್ತಾ ಇದ್ದಾರಾ? ಈ ಕುತೂಹಲಗಳು. ಯಾಕಂದ್ರೆ ಬಿಹಾರ್ ಚುನಾವಣೆ ಮುಗಿತಾ ಇದ್ದ ಹಾಗೆ ರಾಜ್ಯಾಧ್ಯಕ್ಷ ಒಂದಷ್ಟು ರಾಷ್ಟ್ರಾಧ್ಯಕ್ಷ ಸ್ಥಾನದ ಬದಲಾವಣೆ ಕೂಡ ಅಂದ್ರೆ ಆಗುತ್ತೆ ಅನ್ನೋದು ಬಿಜೆಪಿಯಲ್ಲಿ ಮೊದಲಿಂದಲೂ ಕೂಡ ಚಾಲ್ತಿಯಲ್ಲಿರುವಂಥ ಚರ್ಚೆ. ಹಾಗಾಗಿ ವಿಜಯೇಂದ್ರ ಕೂಡ ವಿವಾದಗಳಲ್ಲಿ ಒಂದಷ್ಟು ಹಿರಿಯರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ ಅನ್ನುವಂಥ ವಿವಾದಗಳಿತ್ತು. ಬಿಜೆಪಿಯಿಂದ ಒಂದಷ್ಟು ಜನರು ಉಚ್ಚಾಟನೆ ಕೂಡ ಆಗಿದೆ. ಆದರೆ ಈಗ ತುಂಬ ಏನು ಸಂಕ್ರಮಣ ಘಟ್ಟದಲ್ಲಿ ಏನಾದರೂ BJP ರಾಜ್ಯಾಧ್ಯಕ್ಷರ ಬದಲಾವಣೆ ಅಂದರೆ ಹಿರಿಯರನ್ನು ವಿಶ್ವಾಸಕ್ಕೆ ತಗೋಬೇಕು ಅನ್ನೋ ಕಾರಣಕ್ಕೆ ವಿಜಯೇಂದ್ರ ಆ ಒಂದು ಏನು ರನ್ನನ್ನು ಶುರು ಮಾಡಿದ್ದಾರಾ ಅನ್ನುವ ಕುತೂಹಲ ಮೂಡ್ತಾ ಇದೆ. ಇದರ ಕುರಿತು ಇನ್ನಷ್ಟು ಮಾಹಿತಿಗಳು BJP ಹೈಕಮಾಂಡ್ನಿಂದ ಇನ್ನಷ್ಟೇ ಹೊರ ಬರಬೇಕು.